ಕೆಂಪು ಮುತ್ತು ಎಲ್ಲೈತಿ? ಹಣೆಯ ಮಧ್ಯದಲ್ಲಿರತಕ್ಕಂಥ ಕುಂಕುಮ. ನೀವೆಲ್ಲ ಕುಂಕುಮ ಹಚ್ಕೊಂತೀರ ಅಂತ ತಿಳ್ಕೊಂಡು ನಿಮ್ಗೆ ಏನಂತ ಕರೀತಾರ? ಕುಂಕುಮ ಸೌಭಾಗ್ಯವತಿ. ಕುಂಕುಮ ಹಚ್ಚಿದವ್ರು ಹೇಳಕತ್ತನ. ಅದಕ್ಕೆ ನಮ್ಮ ವೀರೇಶ್ ಶಾಸ್ತ್ರ ಅಂತಾರೆ, ಏನ್ ಹೇಳ್ತಾರ, ಲಗ್ನ ಪತ್ರ ಬದ್ಲಿ ಮಾಡ್ರಿ. ಯಾರು ಕುಂಕುಮ ಹಚ್ಕೊಂತಾರ? ಕುಂಕುಮ ಹಚ್ಕೊಳ್ಳೋದ್ರ ಕುಂಕುಮ ಸೌಭಾಗ್ಯವತಿ, ಟಿಕ್ಕಲಿ ಹಚ್ಕೊಳ್ಳೋದ್ರ ಟಿಕ್ಕಲಿ ಸೌಭಾಗ್ಯವತಿ ಅಂತ ಬರ್ರಿ ಅಂತ ಅವ್ರು ಹಚ್ಚಿ ಬಿಡ್ತಾರೆ ಮೂರು ದಿನ. ನಮ್ಮವ್ರು ಟಿಕ್ಕಲಿ ಹಚ್ತಾರೆ, ಎಲ್ಲೆಲ್ಲಿ ಬಾತ್ರೂಮ್ನಾಗ ಬಿದ್ದಾವು, ಸಂಡಾಸ್ ರೂಮ್ನಾಗ ಬಿದ್ದಾವು, ಸೌಭಾಗ್ಯದ ಚಿಹ್ನ. ಏನು ಒಂದು ರೂಪಾಯಿ ಗಟ್ಟಿ ನಮ್ಮವ್ಗಳು ಹಚ್ಚಿ ಬಿಟ್ರ ರಾಜಕುಮಾರ ಅವನ ಹೆಂಡತಿ ಹೆಸರೇನಮ್ಮ? ಪಾರ್ವತನ ಕುಂಕುಮ. ಹಾಗೆ ಹೆಣ್ಣಿನಾಗ ಎಷ್ಟು ದೊಡ್ಡ ಕುಂಕುಮ ಇತ್ತು? ಒಂದು ರೂಪಾಯಿ ಗಟ್ಟಿ ಇತ್ತಲ್ಲ. ಆಕೆ ಗಂಡ ಎಷ್ಟು ಮಂದಿ ಕೈ ಹಿಡಿದು ಕೊಡೋದಾನ? ಏನೋ ಹೊಸ ಲಗ್ನ ಆಗಿ ಬೀಗರು ಏನಾದ್ರು ಬಂಗಾರ ಉಂಗುರ ಹಾಕ್ಯಾರ, ಚೈನಾ ಹಾಕ್ಯಾರ ಅಂತ ತಿಳ್ಕೊಂಡು ಹೊಸದಾಗಿ ನಾಟಕದೊಳಗೇನೋ ಐದು ನಿಮಿಷ ಯಾವಾಗ ಕೈ ಹಿಡಿದು ನಿನ್ನ ಗಂಡ ಕುಡಿದ್ರ ಅವನ ಜೋಡಿಗೆ ಎಷ್ಟು ದಿನ ಮಾತು ಬಿಡ್ತೀರಿ ನೀವು? ಎಷ್ಟು ದಿನ ಹೋಗಿ ತವ್ರ ಮನೆ ನೀವು ಕುಂದಿರ್ತೀರಿ? ಖರೆ ಹೇಳಿ. ಪಾಪ ಐದು ನಿಮಿಷ ಖುಷಿ ಆಗಲಿ, ಬೀಗರ ಸಂಬಂಧ ನಾವು ಪಾತ್ರ ಮಾಡಿದ್ರು ಅವನು ಆರು ತಿಂಗಳ ಸರಿ ಮಾಡ್ಬೇಕು, ಆಕಿನ ಸಮಾಧಾನ ಮಾಡ್ಬೇಕು. ಆರು ತಿಂಗಳ ಆ ನೂರಲ್ಲ ಎರಡು ಸಾವಿರ ಮಂದಿ ಕೈ ಹಿಡಿದು ಕುಣ್ಕೊಂಡು ತಬ್ಕೊಂಡು ಏನ್ ಬೇಕೆಲ್ಲ ಮಾಡ್ಯಾನ. ಅವನ ಹೆಂಡತಿ ಹೆಂಗಾರ ಗಪ್ಪಿರ್ಬೇಕಂತ ಹೆಸರೇ ಅಲ್ಲ. ಒಂದರ ಡೈವರ್ಸ್ ಅಂತ ಬಂದೈತ ಅವನು ಹಿರಿಯರು ಕುಡಿಯಾನು ಕೋರ್ಟಿಗೆ ಹೋಗಿದ್ದಾವ ಜಗಳ. ಏ ಇಬ್ಬರು ನಿನ್ನ ಗಂಡ ಹಿಂಗೆ ಮಾಡಕತ್ತಾರ ಅಂತ ತಿಳ್ಕೊಂಡು ಪಾರ್ವತನ ಕೋರ್ಟಿಗೆ ಹಾಕಾದ್ರೆ ಎಲ್ಲೋ ತಾಕತ್ತು, ಕುಂಕುಮದ ತಾಕತ್ತು. ನಿಮ್ಮ ಮನೆಗೆ ಹೋಗ್ತಾರೆ ಅತ್ತಿ ನೋಡ್ಕೊಂಡು ಸಿಟ್ಟು ಬರ್ತೈತಿಲ್ಲ, ಯಾವಾಗ ಅತ್ತಿ ಸಾಯಲಂತ ಗುದ್ದಾಡ್ತೀರಿ. ಅರ್ಧ ನೋಡ್ತೀರಿ, ಯಾವಾಗ ಮನೆ ಬಿಟ್ಟು ನಾವು ಹೋಗ್ಬೇಕಂತ ಗುದ್ದಾಡ್ತೀರಿ. ಕೋಪ, ತಾಪ, ಸಿಟ್ಟು ಇದೆಲ್ಲ ಶಾಂತ ಆಗ್ಬೇಕಂದ್ರ ಕುಂಕುಮ ಹಚ್ಚಿ ನೋಡಿ ಒಂದು ವಾರ ಮನಸ್ಸು ಆನಂದ. ಟಿಕಲಿ ಒಗಿರಿ, ಆನಂದವಾಗಿ ಮನಸ್ಸು ಎಷ್ಟು ಪ್ರಸನ್ನ ಇರ್ತೈತಿ. ಟಿಕಲಿ ಹಚ್ಚು ಹಚ್ತೀರಿ, ಮ್ಯಾಚಿಂಗ್ ಚಪ್ಪಲಿ ಹಿಡ್ಕೊಂಡು ಎಲ್ಲ ಕಡೆ ಮ್ಯಾಚಿಂಗ್ ಅದಾವಲ್ಲ. ಟಿಕಲಿ ಬಿಟ್ಟು ಕೆಂಪು ಹತ್ತಿರಿ. ಈಗ ಅವು ಹೋಗ್ಯಾವ. ಈಗ ಅದ ವೀಣ, ಕತ್ತಿ, ತ್ರಿಶೂಲ, ಡಮರು ಎಲ್ಲ ಬಂದವ. ಅದು ನೋಡಿ ಗಂಡ ಹೊರಗೆ ಬಂದ್ಬಿಟ್ಟು ಓಡದ ಓಡಿ ಅಪ್ಪ ಒಳಗೆ ದೆವ್ವ ಐತೋ ದೆವ್ವ ಐತೋ ಅಂತ ಓಡಿದ್ದು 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 ನೋಡ್ರಿ ನೀವು. ಪ್ರತಿಭಾ ಪಾಟೀಲ ನಮ್ಮ ದೇಶದ ರಾಷ್ಟ್ರಪತಿ ಆದಾಗ ಆಕೆ ತಲೆ ಮ್ಯಾಗ ಒಮ್ಮೆ ಸೆರಗು ಬಿದ್ದಿದ್ದು ನೋಡಿರಿ ನೀವು. ನಿಮ್ಮನ್ನ ಹೀಯಾಳಿಸಬೇಕಂತಲ್ಲ, ನಮ್ಮ ಭಾರತೀಯ ಸಂಸ್ಕೃತಿಯೊಳಗೆ ನಮ್ಮ ತಾಯಿಯಂದ್ರೆ ಹೆಂಗಿರ್ಬೇಕು? ದೇವತೆಯಾಗಿರ್ಬೇಕು. ನೀವು ಚೈನಿ ಮಾಡಿ ಮೇಕಪ್ ಮಾಡಿ ಎಲ್ಲಿ ತನ ಮಕ್ಕಳಿಗೆ ಬುದ್ಧಿ ಬರುತ್ತಾನ ಅಷ್ಟ. ಮಕ್ಕಳಿಗೆ ಬುದ್ಧಿ ಬಂದಾಗ ಇವನ್ನೆಲ್ಲ ಮಾಡಿದ್ರೆ ನಿಮಗೆ ಕಿಮ್ಮತ್ತ ಕೊಡೋದಿಲ್ಲ.
ನಿಮ್ ಗೌರವನೂ ಬರುದಿಲ್ಲ. ನಮ್ಮವ್ರು ಹೆಂಗಿರ್ಬೇಕಂತ ಅವನು ಕಲ್ಪನಾ ಮಾಡ್ತಾನ. ಆ ರೀತಿಯೊಳಗೆ ನಮ್ಮ ಡ್ರೆಸ್ಸು ನಮ್ಮ ರೂಪ ನಮ್ದಿತ್ತಂದ್ರ ನಮ್ಮವ್ರು ಹಿಂಗದ ಇಲ್ಲಿ ಕೂತಾನ ನಮ್ಮಮ್ಮ ಸೀರೆ ಉಟ್ಕೊಂಡು ಎಷ್ಟು ಚಂದ ಕಾಣಿಸ್ತಾಳ ಆಕಿ. ಇಂಥ ಸೀರೆ ಐವತ್ತು ವರ್ಷದ ನಂತರ ನೀವೆಲ್ಲ ಇಂಥ ಅಂತ ಅಂತ ಬಿಟ್ಟು ಬಿಟ್ರಲ್ಲ, ಬರೀ ಅಂತ ಹಾಕಿಬಿಟ್ರೆ ನನಗೆ ಮೊನ್ನೆ ಭಾಳ ನೋವಾತ್ರಿ. ಇಲ್ಲಿ ಬರ್ಬೇಕಾದ್ರೆ ನವಲಗುಂದಕ್ಕೆ ಹೋಗಿದ್ದೆ ನಾನು. ನವಲಗುಂದಾಗಲೇ ನೌಕರ ರಾಜ್ಯ ನೌಕರ ಸಂಘದಿತ್ತು. ಅದು ಆ ಕಾರ್ಯಕ್ರಮ ಒಬ್ಬಾಕಿ ಮುಸುರು ಹೆಣ್ಮಗಳು ಬಂದಿದ್ರು. ನಾನು ನಮ್ಮ ಧರ್ಮದ ಬಗ್ಗೆ ಹೇಳಿದೆ, ಎಲ್ಲ ಧರ್ಮಕ್ಕಿಂತ ನಮ್ಮ ಧರ್ಮ ಶ್ರೇಷ್ಠ. ಯಾಕೆ ಗಂಡು ಹೆಣ್ಣು ಭೇದವನ್ನು ಮತ್ತು ಸರಿಸಮಾನವಾಗಿರ್ತಕ್ಕಂಥ ಅಧಿಕಾರ ಕೊಟ್ಟೆವು. ನಮ್ಮ ಅವ್ವಗೂ ಅದ ಅಧಿಕಾರ. ಅಕ್ಕಿ ಭಸ್ಮ ಹಚ್ಚಬಹುದು, ರುದ್ರಾಕ್ಷಿ ಲಿಂಗ ಧರಿಸಬಹುದು, ಗುಡಿ ಗುಂಡಾರಕ್ಕೆ ಹೋಗುದು, ಮುಸ್ಲಿಮ್ರವ್ರದ್ದು ಎಲ್ಲಿ ನಮಾಜ್ ಮಾಡ್ತಾರೆ, ಎಲ್ಲಿ ಮಸೀದಿಗೆ ಹೋಗ್ತಾರೆ, ಅದನ್ನ ಬಿಟ್ಟು ನಮ್ಮ ಧರ್ಮದ ಎಲ್ಲ ಆಯ್ತಂತ ನಮ್ಮ ಧರ್ಮದ ಬಗ್ಗೆ ಹೆಮ್ಮೆ ಆಗಿ ಹೇಳಿದ್ರು. ಅದರ ನನ್ಗೆ ಸ್ವಲ್ಪ ಕೊಟ್ಟು ಮಾತಾಡಕಂದ್ರೆ ಮಾತಾಡಕ್ ಕೊಟ್ಟರು ಆಕಿ ಏನ್ ಎಂತ ಸಿಡ್ಲು ಹೊಡೆದ್ರು ನಮ್ಗೆ.
ಹ್ಞೂ, ಕಾಲಿಗೆ ಹೋಗ್ತದೆ,
ನೀವೆಲ್ಲ ಕೊಟ್ಟಿರ ಕರೆ, ನಿಮ್ಮ ಹೆಣ್ಮಕ್ಳ ಮೈತುಂಬ ಬಟ್ಟೆ ಹಾಕೋದು ಕಲಸು ಅಂದ್ರೆ ಆಕಿ ನಮ್ಗೆಷ್ಟು ನಾಚಿಕೆ ಆತಂದ್ರೆ, ಎಷ್ಟು ನೋವು ಆತಂದ್ರೆ, ಪ್ರತ್ಯಕ್ಷ ಕಣ್ಣು ನಮ್ಮ ಆಯ್ಕೆ ಬಂದ್ ಮಾಡಿಬಿಟ್ಟೆ ನಾನು.
ಎದಕ್ಕೆ ಹೋಯ್ತಲ್ಲ ಬಾಳೆಹಣ್ಣು.
ತಂಗಿ ಸಾಕು ನಾ ಮಾತಾಡೋದು, ಎಂತ ಮಾತು ಹೊಡೆದಕ್ಕೆ ಎಲ್ಲ ಕೊಟ್ಟಿರಿ, ಮೈತುಂಬ ಬಟ್ಟೆ ಹಾಕೋದು ನಿಮ್ಮ ಮಕ್ಕಳಿಗೆ ಕಲಿಸ್ಬಿಟ್ರೆ ನಿಮ್ಮಂತ ಧರ್ಮ ಜಗತ್ತಿನಲ್ಲಿ
ಮಂಜಪ್ಪ ಕುಂದಗೋಳ ಅಂತ ಮಾಡ್ಕೊರಿ. ಗಂಜಿ ಸಾಕಿನ ಗಂಜಿ ಇಟ್ಟಿ.
ಯಾರೇ?
ಯಾವುದಿಲ್ಲ ಅನ್ಬೇಕಾದ್ರೆ ನನಗೆ ಎಷ್ಟು
ಮಂಜಪ್ಪ
ಮಂಜಪ್ಪ.
ನೋವಾಗಿರ್ಬೋದು.
ಕುಂದಗೋಳ,
ಅದಕ್ಕೆ ಕೈ ಮುಗಿದು ನಿಮ್ಮೆಲ್ಲ ಕೇಳ್ತೀನಿ, ಚಲೋ ಚಂದಾಗಿ ನಮ್ಮ ಭಾರತೀಯ ನಾರಿಯರಾಗಿ ಕುಂಕುಮ ಹಚ್ಕೊಂಡು, ಅದು ಪರಿಶುದ್ಧವಾಗಿರೋ ಅರಿಶಿಣದಿಂದ ತಯಾರಾಗಿರ್ತಕ್ಕಂಥ ಕುಂಕುಮ ಹಚ್ಚಿ ನೋಡ್ರಿ, ನಿಮ್ಮ ಮನಸ್ಸು ಎಷ್ಟು ಪ್ರಸನ್ನ ಇರ್ತೈತಿ, ಎಷ್ಟು ಆನಂದ ಇರ್ತೈತಿ, ಎಷ್ಟು ಸಂತೋಷವಾಗಿರ್ತೈತಿ.
ಕುಂದಗೋಳ ಸಾಕಿನ ಗಂಜಿ ಇಟ್ಟಿ. ಅವ್ನು ಒದರ್ಬೇಕು ನೋಡ್ರಿ ಮುಗುದಿಂದ.
ಪರೀಕ್ಷೆ ಮಾಡಿ ಒಂದ ವಾರ. ಇನ್ನು ಮೂರನೇದಾಗಿರ್ತಕ್ಕಂಥದ್ದು ನೀಲಿ ಮತ್ತು ಕಪ್ಪು ಮಿಶ್ರಿತ ನೀಲಿ. ನಮ್ಮ ಅವುಗಳ ತಾಳಿಯೊಳಗೆ ಹಾಕ್ತಕ್ಕಂಥ ಅವೆಲ್ಲ ಸರ ಇರೋದಲ್ಲ, ಅವೆಲ್ಲ ಮುತ್ತುಗಳು, ಅದು ಹಸಿರಾಗಿರ್ಬೇಕು. ಅವಾಗಿನ ಕಾಲಕ್ಕೆ ಬರೀ ಕರಿಮಣಿ ಜೋಡಿಸಿ ತಾಳಿ ಹಾಕ್ತಿದ್ರು. ಈಗೆಲ್ಲ ಅದ್ರಲ್ಲಿ ಮತ್ತೊಂದು ತಾಳಿ ಹಾಕ್ತಾರೆ, ಚೈನ್ ತಾಳಿ. ಅದನ್ನ ಹಾಕೊಂಡು ಧಾರವಾಡ ಹುಬ್ಬಳ್ಳಿ ಹೋಗ್ತೀರಿ, ಯಾವನಾರು ಬಂದು ಬೈಕ್ನ ತಗೊಂಡು ಜಕ್ಕೊಂಡು ಹೋಗ್ಬಿಡ್ತಾನ. ಅದು ಎಲ್ಲ ಕುತ್ತಿಗೆ ನಾವು ಕುಡ್ಕೊಂಡು ಹೋಗ್ಬಿಡ್ತಾನ ಅವೆಲ್ಲ. ಹೌದಲ್ಲ? ಕರಮಣಿಯಿಂದ ತಯಾರಾದಂತಹ ಕಾಳಿ ತಾಳಿ ಕಿಮ್ಮತ್ತೆ ಅದು ಅದು ಇರಬೇಕು ಕೇದಾರದ ವೈರಾಗ್ಯ ಪೀಠ ಅಂತ. ನಾಲ್ಕನೇದಾಗಿರ್ತಕ್ಕಂಥದ್ದು ಬಿಳಿ ಮುತ್ತು ಎಲ್ಲೈತಿ? ಹಣೆ ಮೇಲೆ ಧರಿಸ್ತಕ್ಕಂಥ ಭಸ್ಮ. ಅದಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದು? ಮೂಗಿನತಕ್ಕಂಥ ಮೂಗನತ್ತು. ಅದರಲ್ಲಿರ್ತಕ್ಕಂಥ ಹರಳಿನ ಬಣ್ಣ ಬಿಳಿಯದಾಗಿರ್ಬೇಕು. ಮತ್ತು ಅದಕ್ಕೆ ಮ್ಯಾಚಿಂಗ್ ಮಾಡಿ, ಮತ್ತೆ ನೀವು ಮ್ಯಾಚಿಂಗ್ ಎಲ್ಲ ಮಾಡಿ, ಇದಕ್ಕೆ ಮ್ಯಾಚಿಂಗ್ ಇರ್ಬೋದು. ಮತ್ತೆ ಅದು ಬಿಳಿಯದಾಗಿರ್ಬೇಕು. ಏನೋ ಅಪ್ಪಿ ತಪ್ಪಿ ಕಲರ್ ಏನೋ ಮಾಡಿದ್ರೆ ಬುದ್ಧಿ ಇಲ್ಲ, ಅಜ್ಞಾನದ ಅಂತ ನಾವು ಹೇಳ್ಬೇಕು. ಆ ಬಿಳಿಯ ಮುತ್ತು ಏನ್ ಹೇಳ್ತೈತಿ? ನಿಮ್ಮ ಸತ್ಯಾರಿತ್ಯ, ನಿಮ್ಮ ಪಾತಿವ್ರತ್ಯ, ನಿಮ್ಮ ಶೀಲವನ್ನು ತೋರಿಸ್ತಕ್ಕಂಥ ತಾಕತ್ತು ಅದಕ್ಕೆ. ಇನ್ನು ಐದನೇದಾಗಿರ್ತಕ್ಕಂಥದ್ದು ಹಳದಿ ಮುತ್ತು ಎಲ್ಲೈತಿ? ಮೈತುಂಬ ಬಂಗಾರ ಹಾಕ್ತಿರಲಿಲ್ಲ, ತಾಳಿ ಅದು ಬಂಗಾರ. ಮತ್ತು ಲಗ್ನ ಕಾರ್ಯದೊಳಗೆ ಮೈತುಂಬ ಏನ್ ಹಚ್ತೀರಿ ನೀವೆಲ್ಲ? ಏನ್ ಹಚ್ತೀರಿ? Vicco turmeric, Fair and Lovely, ಇದನ್ನೆಲ್ಲ ಹಚ್ತೀರ. ಏನ್ ಹಚ್ತೀರಿ? ಅರಿಶಿನ. ಚರ್ಮಕ್ಕೆ ಬಂದಿರುವ ರೋಗವನ್ನು ಕಳೆಯುವ ಶಕ್ತಿ ಐತಿ, ನಮ್ಮ ಚರ್ಮದ ಕಾಂತಿಯನ್ನು ಹಚ್ಚುವ ಶಕ್ತಿ ಐತಿ. ಲಗ್ನ ಅಂತೊಳಗ ಅರಿಶಿನ ಹಚ್ಚಿ ಮೂರು ದಿನ ಅವನು ಹೊರಗೆ ಕಳಿಸೋದಿಲ್ಲ. ನೆಲದಾಕ ದೇವ ಭೂತ ಬಡಿತಾವಂದ್ರೆ ಮನೆಯೊಳಗೆ ಇಟ್ಕೊಂತ ಯಾಕೆ ಆ ಸೌಂದರ್ಯ, ಆ ಕಾಂತಿ ಅವಕ್ಕೆ ಬಂದಿರ್ತೈತೆ ಅವ್ರಿಗೆಲ್ಲ. ಅದಕ್ಕೆ ಇಂಥ ಐದು ಮುತ್ತುಗಳನ್ನು ಧರಿಸಿ ನಾಳೆಗೆ ಯಾರು ಬರ್ತಾರೆ? ರಂಭಾಪುರಿ ಜಗದ್ಗುರು ಸನ್ನಿಧ. ಅವ್ರ ಬಣ್ಣ ಯಾವುದು? ಹಸಿರು. ಸಾಧ್ಯ ಆದಷ್ಟು ಎಲ್ಲರೂ ಹಸಿರು ಪತ್ರ, ಹಸಿರು ಕುಪ್ಪುಸ, ಜೊತೆಗೆ ಹಸಿರು ಬಳಿ ಇಟ್ಕೊಂಡು ನಾಳೆ ಬಂದ್ಬಿಟ್ರೆ ಗುರುಗಳು ಹತ್ತು ಗಂಟೆಗೆ ಬರ್ತಾರ, ಓಣಿ ಓಣಿ ಹೋಗ್ತಾರಂದಾಗ ನೀವೆಲ್ಲ ಅಂಗಳ ಕಸ ಹೊಡೆದು ಆ ಕಸ ಮಗ್ಗಲ ಮನೆ ಚೆಲ್ಲಿ ಅವ್ರು ಎಲ್ಲರೂ ಕೂಡ್ಕೊಂಡು ಇಲ್ಲಿ ಬಂದು ಇಲ್ಲಿ ತಿಪ್ಪಿ ಮಾಡಿ ನಿಮ್ಮ ಅಂಗಳ ನೀವು ಕಸ ಹೊಡೆದು ನೀರು ಚೆಲ್ಲಿ ಹೊಡೆದು ರಂಗೋಲಿ ಹಾಕಿ ಸಾಕ್ಷಾತ್ ಭಗವಂತ ಆ ದೇವರ ಸ್ವರೂಪ ರಂಭಾಪುರಿ ಜಗದ್ಗುರು ಶಿವನ ಅವತಾರ ಅವರು ಇಲ್ಲಿ ಬರ್ತಾರಂದಾಗ ಅವರ ದೃಷ್ಟಿ ನಿಮ್ಮ ಮನೆಗೆ ನಿಮ್ಮ ಮ್ಯಾಲ ಬಿತ್ತಂದ್ರೆ ಎಲ್ಲರೂ ಪುಣ್ಯವಂತರಾಗ್ತೀರಿ. ಅದಕ್ಕೆ ತಾಯಿಯಂದ್ರಿಗೆ ಏನು ಇದ್ರ ವ್ಯವಸ್ಥೆ ಮಾಡಿಕೊಡ್ತಾರೆ, ತೆಂಗಿನಕಾಯಿ ಆ ಕುಂಕುಮಕ್ಕೆ ತೆಂಗಿನಕಾಯಿ ಕೊಡ್ತಾರೆ. ಅದು ನಮ್ಮ ಶಾಸ್ತ್ರಗಳೆಲ್ಲ ಹೇಳ್ತಾರೆ ಅದನ್ನು ಅದನ್ನು ಮಾಡ್ಕೊಂಡು ನಾಳೆ ಸರಿಯಾಗಿ ಹತ್ತು ಗಂಟೆಗೆ ಎಲ್ಲಿಂದ ಅನ್ನೋದು ಅವ್ರು ಹೇಳ್ತಾರೆ ಅವರೆಲ್ಲ. ಇಲ್ಲಿಂದ ಬಂದು ನೀವು ಆನಂದವಾಗಿ ಹೋಗ್ಬಿಟ್ರೆ ನಾಳೆಗೆ ಫೈನಲ್ ರಿಸಲ್ಟ್ ನಮ್ಗೆ ಪಾಸ್ ಆಗಂಗಿಲ್ಲ. ತಿರುಪತಿ ಸ್ವಾಮಿಗಳು ಚಲೋ ವ್ಯವಸ್ಥೆ ಮಾಡ್ಯಾರ ಅಂತ ಹೇಳ್ತಾರೆ. ಮತ್ತು ಬೈನನಿ ಏನೇನು ಯಾಕೆ ಮೇಕಪ್ ಹಾಕೊಂಡ್ ಬಂದ್ರೆ ನಮ್ದೆಲ್ಲ ಫೇಲ್ ಆದಂಗ ಬೇರೆ ಹೊಕ್ಕ ನಾಳೆಗೆ ಸಲದಾಗ ನಾನು ಅದಕ್ಕೆ ರಿಸಲ್ಟ್ ವೀರೇಶ್ವರ ಶಾಸ್ತ್ರಗಳು ನಮ್ಮ ನಾಳೆಗೆ ಏನೊಂದು ರಿಸಲ್ಟ್ ಆಗೋದಲ್ಲ. ನಮ್ಮ ಗುರುಗಳು ಭಾಳ ಕಡಕದಾರ, ನಮ್ಮ ಗುರುಗಳು ಅವ್ರು ಭಾಳ ಕಡಕದಾರ, ಅವ್ರು ಕೇಳೋದಿಲ್ಲ, ಭಾಳ ನೇರವಾಗಿ ಹೇಳ್ಬಿಡ್ತಾರ ಅವರೆಲ್ಲ. ಅದಕ್ಕೆ ಇಲ್ಲಿವರೆಗೆ ನೀವು ಮಾಡಿದಂತಹ ಕಾರ್ಯಕ್ರಮ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮ ನಮ್ಮನ್ನು ಕರೆಸಿ ನೀವೇನು ಪ್ರೀತಿಯಿಂದ ನಮ್ಮ ಮಾತು ಕೇಳಿದ್ರಲ್ಲ, ಏನು ಬೈಕೊಂತ ಕೇಳಿದ್ರು ಏನು ಮಾಡಿದ್ರು ಒಟ್ಟು ಗುರುತಿಲ್ಲ, ಅಂತೂ ಪ್ರೀತಿಯಿಂದ ನಮ್ಮ ತಾಯಿಗಳು ಮಗನೋಪಾದಿಯನ್ನು ನಮ್ಮ ಮಾತು ಕೇಳಿದ್ರಲ್ಲ, ಬಹಳ ಖುಷಿ, ಬಹಳ ಸಂತೋಷ. ಈ ಒಂದು ಪರಂಪರೆ ಸದಾಕಾಲ ಇರಲಿ. ನೀವು ಯಾವಾಗ ಕರಿತೀರಲ್ಲ ಹಲೋ ಅಂತಾರ ಖಾಲಿ ಅಂದ್ರೆ ಬಂದ ಬಿಡ್ತೇನೆ ನಾನು. ಕೈ ಮಾಡದಲ್ಲಿ ನಿಲ್ಲುವ ವಾಹನ ಗ್ಯಾರಂಟಿ ಯೋಜನೆ ಟಿಕೆಟ್ ಕೊಡಂಗಿಲ್ಲ, ಹಲೋ ಅಂದ್ರೆ ಬಂದ ಬಿಡ್ತೇವೆ. ವೀರೇಶ್ ಅಂತ ಹೇಳಿದ್ರು ಸಾಕು, ಅವ್ರು ಫೋನ್ ಹೊಡೆದ್ರೆ ಬಂದ ಹಾಜರ್ ಬಂದ ಬಿಡ್ತೇನೆ ನಾನು. ಮತ್ತೆ ಅದ ಉದ್ಯೋಗ ಐತೆ ನಮಗೆಲ್ಲ, ನಮ್ದು ಎಲ್ಲಿ ತನಕ ನಡೀತೈತಿ ಗ್ಯಾರಂಟಿ ನಡೀತೈತಲ್ಲ. ಅದಕ್ಕೆ ನೀವೆಲ್ಲರೂ ಪ್ರೀತಿಯಿಂದ ಕೇಳಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಅಂತ ತಿಳ್ಕೊಂಡು ಹೇಳಿ ಇನ್ನು ಮುಂದಿನ ಕಾರ್ಯಕ್ರಮ ವಿರಾಮ ಕೊಡೋಣ. ಶಿವಂ ಭಯ ಜೈ ಮಂಗಲಂ ಜೈ ನಮಃ.
ಅಜ್ಜಾರು ನಮ್ಮ ಇಡೀ ಬದುಕು ಹೇಗೆ ರೂಪುಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಬಹಳ ದೀರ್ಘವಾಗಿ ಇವತ್ತ ಹೇಳಿದ್ರು. ನಾವು ಸುಖ ಎನ್ನುವುದು ಸುಖ ಎನ್ನುವುದು ಅದು ನಿಮ್ಮ ಭೌತಿಕ ಸಾಧನೆಯಲ್ಲಿಲ್ಲ. ಸುಖ ಎನ್ನುವುದು ಅದು ನಿಮ್ಮ ಭೌತಿಕ ಸಾಧನೆಯಲ್ಲಿಲ್ಲ, ಉಂಡು ತೇಗುವ ದೇಹದಲ್ಲಿಲ್ಲ, ಉಟ್ಟು ಉಡುವ ಶೃಂಗಾರದಲ್ಲಿಲ್ಲ, ಉಟ್ಟು ಉಡುವ ಶೃಂಗಾರದಲ್ಲಿಲ್ಲ. ಅದು ನಿಮ್ಮ ಸತ್ಸಂಗ ಸದ್ಧರ್ಮ ನಡೆನುಡಿಯ ಸಾಧನೆಯಲ್ಲಿದೆ ಎನ್ನುವ ಮಾತನ್ನ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಅಂತಹ ಪೂಜ್ಯರಿಗೆ ಗೌರವದ ಧನ್ಯವಾದಗಳು. ಶ್ರೀ.